ಆಶಾ, ಅಕ್ಷತಾ, ಅಂಜಲಿ ಮೂರ್ ಜನನು ಶಾಪಿಂಗ್ ಬರ್ತಾರೆ. ಅಕ್ಕ, ಈ ಶಾಪಿಂಗ್ ಮಾಲ್ ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬಾ ದಿವಸದಿಂದ ಆಸೆ ಇತ್ತು ನನಗೆ ಈ ಮಾಲಿಗೆ ಬರಬೇಕು ಅಂತ. ಹೌದು ಅಕ್ಷತಾ, ನನಗೂ ಈ ಮಾಲಿಗೆ ಬರಬೇಕು, ಶಾಪಿಂಗ್ ಮಾಡಬೇಕು ಅಂತ ತುಂಬಾ ದಿವಸಗಳಿಂದ ಆಸೆ ಇತ್ತು. ಆದ್ರೆ ಬರಕ್ಕೆ ಆಗ್ತಿರ್ಲಿಲ್ಲ. ಹೇಗೋ ಇವತ್ತು ಬಂದ್ವಲ್ಲ, ನಮ್ಗೇನೇನು ಇಷ್ಟನೋ ಎಲ್ಲ ತಗೊಂಡ್ಬಿಡೋಣ. ನಾನಂತೂ ಇವ್ರು ನನಗೆ ಖರ್ಚಿಗೆ ಅಂತ ಕೊಡ್ತಾರಲ್ಲ ದುಡ್ಡು, ಅದನ್ನೆಲ್ಲ ಕೂಡಿಟ್ಕೊಂಡಿದ್ದೀನಿ ಶಾಪಿಂಗ್ ಮಾಡಕ್ಕೆ ಅಂತ. ನಾನು ಅಷ್ಟೇ ಅಕ್ಕ. ನಡೀರಿ, ಶಾಪಿಂಗ್ ಹೋಗೋಣ. ಅಕ್ಕ, ಅಲ್ಲಿ ನೋಡಿ, ಆ ಗ್ರೀನು ರೆಡ್ ಕಾಂಬಿನೇಷನ್ ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಹಾ, ಅದು ಚೆನ್ನಾಗಿದೆ. ಅದಕ್ಕಿಂತ ಇಲ್ಲಿ ನೋಡಿಲಿ, ಇಲ್ಲಿ ಮೆಜಂತಾ ಕಲರ್ ಸ್ಯಾರಿ ಇದೆಯಲ್ಲ. ಅಯ್ಯೋ, ಇಲ್ಲಿ ನೋಡಿ ಅಕ್ಷತಾ, ಈ ಸ್ಯಾರಿ ಎಷ್ಟೊಂದು ಚೆನ್ನಾಗಿದೆ. ಅತ್ತಿಗೆ, ಅಲ್ಲಿ ನೋಡಿ, yellow and pink colour combination sari ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯ್ತು. ಸರಿ ಹಾಗಾದ್ರೆ ಆ, ಅಕ್ಷತಾ, ನೀನು ಆ ಗ್ರೀನ್ ಅಂಡ್ ರೆಡ್ ಕಾಂಬಿನೇಷನ್ ಸ್ಯಾರಿನ ತಗೋ, ನಾನು ಈ ಮೆಜಂತಾ ಕಲರ್ ಸ್ಯಾರಿ ತಗೋತೀನಿ. Anjali yellow and pink combination sari ತಗೋತಾಳೆ. ಮೂರು ಜನಕ್ಕೂ ಸರಿ ಹೋಗುತ್ತೆ ಅಲ್ವಾ? ಹೌದು ಅಕ್ಕ. ಅಯ್ಯೋ, ಶಾಪಿಂಗ್ ಅಂತ ಬಂದ್ಬಿಟ್ಟೆ, ಆದ್ರೆ ದುಡ್ಡೇ ಇಲ್ವಲ್ಲ. ಇವ್ರಿಗೇನೋ ಅಣ್ಣಂದ್ರು ಕೊಡ್ತಾರೆ, ತಗೋತಾರೆ, ಆದ್ರೆ ನನಗೆ ಏನ್ ಮಾಡೋದು? ಅಂಜಲಿ, ಏನು ಯೋಚನೆ ಮಾಡ್ತಿದ್ಯಾ? ಏನೂ ಇಲ್ಲ ಅತ್ತೆ. ಅಯ್ಯೋ, ನಾನೇನು ಸೀರೆ ಉಡ್ತೀನಿ, ಸುಮ್ಮನೆ ಆ ಸೀರೆ ಕಲರ್ ಚೆನ್ನಾಗಿದೆ ಅಂತ ಹೇಳಿದೆ ಅಷ್ಟೇ. ನೀವಿಬ್ರು ಬೇಕಾದ್ರೆ ತಗೊಳ್ಳಿ, ನನಗೇನು ಬೇಡ. ಅಯ್ಯೋ, ಹಾಗಂದ್ರೆ ಹೇಗೆ ಅಂಜಲಿ? ನಾವಿಬ್ರು ತಗೊಂಡು ನೀನ್ ಸುಮ್ಮನೆ ಇದ್ರೆ ಬೇಜಾರಾಗಲ್ವಾ? ಅದೆಲ್ಲ ಬೇಡ, ನಾವು ಮೂರು ಜನನೂ ತಗೊಳ್ಳೋಣ. ಬೇಡ ಅದಕ್ಕೆ, ನೀವಿಬ್ರು ತಗೊಳ್ಳಿ, ನನಗೇನು ಬೇಡ. ಇಷ್ಟು ದೂರ ಶಾಪಿಂಗ್ಗೆ ಅಂತ ಕರ್ಕೊಂಡು ಬಂದ್ಬಿಟ್ಟು ನಿನ್ನ ನಾವೇನು ನಿನಗೆ ಕೊಡಿಸ್ತಾ ಇರ್ತೀವೇನೆ? ನಾನೇ ನಿನಗೆ ಆ pink and yellow combination sari ಕೊಡಿಸ್ತೀನಿ, ಸರಿನಾ? Thank you ಅದಕ್ಕೆ. <laughs> ಅಂಜಲಿ, ನೀನೇ ನಮಗೆ ಬೇರೆ ಅವಳ ಹೇಳು? ನೀನು ನಮ್ಮ ನಾದ್ನಿ, ನಿಂಗೇನು ಬೇಕು ಹೇಳು, ನಾವಿಬ್ರು ತೆಕ್ಕೊಡ್ತೀವಿ. ಅಯ್ಯೋ, ಪರವಾಗಿಲ್ಲ ಅದಕ್ಕೆ. ಪಾಪ, ನೀವು ಅಣ್ಣ ಕೊಟ್ಟಿದ್ದ ದುಡ್ಡೆಲ್ಲ ಕೂಡಿಸಿ ಕೂಡಿಸಿ ನಿಮಗೆ ಶಾಪಿಂಗ್ ಅಂತ ಇಟ್ಕೊಂಡಿರ್ತೀರಾ. ನಾನೇ ಎಲ್ಲ ಖರ್ಚು ಮಾಡಿಸಿದ್ರೆ ಏನು ಚೆನ್ನಾಗಿರುತ್ತೆ? ಆ ಥರ ಎಲ್ಲ ಏನೂ ಇಲ್ಲ, ನಿನ್ಗೇನು ಬೇಕು ಕೇಳು, ನಾವು ಕೊಡಿಸ್ತೀವಿ. ಸರಿ ಅದಕ್ಕೆ. ಅತ್ತಿಗೆ, ನನಗೊಂದು ಪರ್ಲ್ ಸೆಟ್ ಕೊಡಿಸ್ತೀರಾ? ನನಗೆ ತುಂಬ ಇಷ್ಟ. ಪರ್ಲ್ ಸೆಟ್ಟ? ಅಂಜಲಿ, ನನ್ನ ಹತ್ರ ಇರೋದು ಹತ್ತೇ ಸಾವಿರ, ಅಷ್ಟರಲ್ಲಿ ಸಿಗೋದಾದ್ರೆ ಕೊಡಿಸ್ತೀನಿ.
ಇದೇನಪ್ಪ ಇದು, ಮೂವತ್ತೆರಡು ಸಾವಿರ ಇದೆ ಅಕ್ಕ, ಮೂವತ್ತೆರಡು ಸಾವಿರ ಅಕ್ಕ. ಏನು ಮೂವತ್ತೆರಡು ಸಾವಿರನಾ? ಹೌದದ್ಕೆ, ಅದು ಪ್ಯೂರ್ ಪರ್ಲ್ ಅಲ್ವಾ, ಆದ್ರಿಂದ ಕಾಸ್ಟ್ಲಿ ಇರುತ್ತೆ. ನೀವು ಹೇಳಿದ್ರಿ ತಾನೇ ನೀನು ಏನ್ ಕೇಳಿದ್ರು ಕೊಡಿಸ್ತೀನಿ ಅಂತ. ಹೌದು, ಆದ್ರೆ ಇಷ್ಟೊಂದು ಕಾಸ್ಟ್ಲಿ ಕೊಡ್ಸಕ್ಕೆ ನಮ್ಮ ಹತ್ರನೂ ದುಡ್ಡಿಲ್ಲ ಅಂಜಲಿ. ಸರಿ ಬಿಡಿ, ನಾನೇನೋ ನೀವು ಕೊಡಿಸ್ತೀರಾ ಅಂತ ಬಂದೆ. ಸರಿ ನಡೀರಿ ಹೋಗೋಣ. ಅಂಜಲಿಗೆ ಬೇಜಾರಾಯ್ತೇನೋ? ಬೇಜಾರಾದ್ರೆ ಈಗ ಕೊಡ್ಸಕ್ ದುಡ್ಡೆಲ್ಲಿದೆ ಅಕ್ಕ? ಅದೇನೋ ಸರಿ.
ಮುಗೀತಾ ಶಾಪಿಂಗು?
ಹ್ಮ್.
ಆಶಾ, ಅಕ್ಷತಾ, ಏನಾಯ್ತು? ಯಾಕೆ ಅಂಜಲಿ ಏನು ಮಾತಾಡದೆ ಹೋದ್ಲು?
ಅದು ಅತ್ತೆ, ಅಂಜಲಿ ಅಲ್ಲೊಂದು ಪರ್ಲ್ ಸೆಟ್ ನೋಡಿದ್ಲು, ಅದನ್ನ ಅವಳಿಗೆ ತೆಕ್ಕೊಡಕ್ಕೆ ದುಡ್ಡಿರ್ಲಿಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದಾಳೆ ಅನ್ಸುತ್ತೆ.
ಮತ್ತೆ ದೊಡ್ಡದಾಗಿ ಶಾಪಿಂಗ್ ಕರ್ಕೊಂಡು ಹೋದ್ರಿ?
ಅವಳಿಗೂ ಒಂದು ಸೀರೆ ತೆಕ್ಕೊಟ್ವಿ ಅತ್ತೆ, ಆದ್ರೆ ಅದು ತುಂಬಾ ಕಾಸ್ಟ್ಲಿ, ಅಷ್ಟೊಂದು ದುಡ್ಡು ನಮ್ಮ ಹತ್ರ ಇರಲಿಲ್ಲ.
ನೀವಿಬ್ರು ತಗೊಳಕ್ ನಿಮ್ಮ ಹತ್ರ ದುಡ್ಡಿರುತ್ತೆ, ಅದೇ ಅಂಜಲಿಗೆ ಏನಾದ್ರೂ ಕೊಡಿಸ್ಬೇಕು ಅಂದ್ರೆ ನಿಮ್ಮಿಬ್ಬರ ಹತ್ರ ದುಡ್ಡಿರಲ್ಲ ಅಲ್ವಾ?
ಇಲ್ಲ ಅತ್ತೆ, ನಿಜವಾಗ್ಲೂ ದುಡ್ಡಿರ್ಲಿಲ್ಲ.
ನನಗೆಲ್ಲ ಗೊತ್ತು, ನಾದಿನಿ ಚೆನ್ನಾಗಿರೋದು ಇಷ್ಟ ಇಲ್ಲ ಅಂತ ಹೇಳಿ ಅದನ್ ಬಿಟ್ಟು ಇಲ್ದಿರೋದೆಲ್ಲ ಹೇಳ್ಬೇಡಿ.
ಅಯ್ಯೋ ಅಕ್ಕ, ನೀವ್ ಯಾಕೆ ಬೇಜಾರು ಮಾಡ್ಕೊಳ್ತೀರಾ? ನೋಡಕ್ಷತಾ, ಅತ್ತೆ ಯಾವ ರೀತಿ ಮಾತಾಡಿ ಹೋದ್ರು. ಅವಳು ಚೆನ್ನಾಗಿರ್ಬಾರ್ದು ಅಂತ ನಾವ್ ಯಾವತ್ತಾರು ಅನ್ಕೊಂಡಿದೀವ? ಅವಳು ನಮ್ ಥರನೇ ಅಂತ ತಾನೆ ನಾವು ಕರ್ಕೊಂಡು ಹೋಗಿ ಅವಳಿಗೂ ಏನೋ ಒಂದು ಕೊಡಿಸ್ಬೇಕು ಅಂತ ಸೀರೆ ಕೊಡ್ಸಿದ್ದು. ಏನೋ ಒಂದು ಕೊಡ್ಸಿದಾರಲ್ಲ ಅನ್ನೋ ತೃಪ್ತಿನೇ ಇಲ್ಲ ಅವ್ರಿಗೆ. ಹೌದು ಅಕ್ಕ, ನೀವು ಹೇಳೋದೇನೋ ಸರಿನೇ, ಆದ್ರೆ ಮಗಳು ಅನ್ನೋ ಮಮತೆ ಇದ್ದೇ ಇರುತ್ತಲ್ವಾ, ಅದಕ್ಕೆ ಅವರು ನಮ್ಮಿಬ್ರ ಮೇಲೆ ಕೋಪ ಮಾಡ್ಕೊಂಡ್ರು ಅಷ್ಟೇ.
ಅಂಜಲಿ, ಯಾಕೆ ಏನಾಯ್ತು?
ಏನಿಲ್ಲ ಅಮ್ಮ.
ಯಾಕೆ ಏನೂ ಇಲ್ಲ ಅಂತ ಹೇಳ್ತಿದ್ಯಾ? ನಿನಗೆ ಪರ್ಲ್ ಸೆಟ್ ಇಷ್ಟ ಆಯ್ತು, ಅದನ್ನ ನಿನಗೆ ನಿಮ್ಮ ಅತ್ತಿಗೆ ಕೊಡಿಸ್ಲಿಲ್ಲ, ಅದಕ್ಕೆ ನಿನಗೆ ಬೇಜಾರಾಯ್ತು, ಕೋಪ ಮಾಡ್ಕೊಂಡು ಒಳಗಡೆ ಬಂದೆ ಅಲ್ವಾ?
ಇಷ್ಟ ಏನೋ ಆಯ್ತು, ತಗೊಳಕ್ಕೆ ಯೋಗ್ಯತೆ ಇರ್ಬೇಕಲ್ವಾ, ಏನ್ ಮಾಡಕ್ಕಾಗುತ್ತೆ ಬಿಡು.
ಅದ್ಯಾಕೆ ಹಾಗಂತ್ಯಾ? ನಿನಗೇನು ಕಮ್ಮಿ ಆಗಿದೆ? ನೀನು ಈ ಮನೆ ಮಗಳು, ಅವ್ರಿಗಿಂತ ಜೋರಾಗೇ ಇರಬೇಕು.
ಅದೇನೋ ನಿಜ, ಅವ್ರಿಗಾದ್ರೆ ಅಣ್ಣಂದ್ರು ಕೊಡ್ತಾರೆ, ಸೇವ್ ಮಾಡ್ಕೊಂಡು ಇಟ್ಕೋತಾರೆ, ನನಗೆ ಯಾರು ಕೊಡ್ತಾರೆ?
ಅದ್ಯಾಕೆ ಹಾಗಂತ್ಯಾ? ನಾನಿಲ್ವಾ? ನಿಂಗೇನ್ ಬೇಕು ಹೇಳು, ಕೊಡಿಸ್ತೀನಿ. ನಿಮ್ಮಪ್ಪ ನಿನಗೆ ಪ್ಲೇ ಹೋಮ್ ಓಪನ್ ಮಾಡೋಕ್ಕೆ ಅಂತ ಬೇಕಾದಷ್ಟು ದುಡ್ಡು ಕೊಟ್ಟಿದ್ದಾರೆ. ಆ ದುಡ್ಡು ಇಟ್ಕೊಂಡು ಒಳಗೆ ಏನು ಇಲ್ಲದೆ ಇರೋಂಗ್ ಕೂತಿದ್ಯಲ್ಲ.
ಅಂದ್ರೆ ನಿನ್ ಮಾತಿನ ಅರ್ಥ ಏನಮ್ಮ?
ಅಲ್ಲ, ಅಂಗೈಲಿ ಬೆಣ್ಣೆ ಇಟ್ಕೊಂಡು ತುಪ್ಪ ಕಲದ್ರಂತೆ. ನಿನ್ನ ಹತ್ರನೇ ಬೇಕಾದಷ್ಟು ದುಡ್ಡಿದೆ, ಆದ್ರೂ ನೀನು ಅವರಿಬ್ಬರ ಹತ್ರ ಅಂಗ್ಲಾಚಿದ್ಯಲ್ಲ.
ಆ ದುಡ್ಡನ್ನ ಅಪ್ಪ ಪ್ಲೇ ಹೋಮ್ ಓಪನ್ ಮಾಡಕ್ಕೆ ಅಂತ ಕೊಟ್ಟಿರೋದು, ನನ್ ಇಷ್ಟ ಬಂದಿದ್ದೆಲ್ಲ ತಗೋ ಅಂತಲ್ಲ.
ಅದಕ್ಕೆ ನಿನ್ನ ಪೆದ್ದಿ ಅನ್ನೋದು. ನಿಮ್ಮಪ್ಪ ಇವಾಗ ಕೊಟ್ಟಿದ್ದಾರಲ್ಲ ದುಡ್ಡು, ಆ ದುಡ್ಡಲ್ಲಿ ಪ್ಲೇ ಹೋಮ್ ನಡ್ಸಕ್ಕಾಗತ್ತಾ?
ಇಲ್ಲ, ಅಪ್ಪ ಹೇಳಿದ್ದೇನೋ ಸದ್ಯಕ್ಕೆ ಇಷ್ಟು ಕೊಟ್ಟಿರ್ತೀನಿ, ಇದರಲ್ಲಿ ನೋಡ್ಕೊಂಡು ಮಾಡ್ಕೋ, ಬೇಕಾದ್ರೆ ನಿನಗೆ ಅವಶ್ಯಕತೆ ಇದೆ, ಬೇಕೇ ಬೇಕು ಅಂದ್ರೆ ಕೇಳು ಅಂತ.
ಅಲ್ವಾ? ಮತ್ತೆ ಇವಾಗ ಒಂದಿಷ್ಟು ದುಡ್ಡು ಅದರಿಂದ ತೆಗೆದ್ಬಿಟ್ಟು ನಿನ್ ಪರ್ಲ್ ಸೆಟ್ ತಗೋ. ಆಮೇಲೆ ಅಪ್ಪನ ಹತ್ರ ಹೋಗಿ ಅಪ್ಪ ನನಗೆ ದುಡ್ಡು ಸ್ವಲ್ಪ ಶಾರ್ಟೇಜ್ ಆಯಿತು ಅಂತ ಕೇಳು, ಆ ಕೊಡಲ್ಲ ಅಂತಾರ
ಅಲ್ವಾ? ನನಗಿದು ಹೊಳಿಲೇ ಇಲ್ಲ ಅಮ್ಮ.
ಸರಿ ನಡಿ, ಅದು ಯಾವ ಅಂಗಡಿ ತೋರಿಸು, ನಾನು ನಿನ್ನ ಜೊತೆ ಬರ್ತೀನಿ, ಇಬ್ರು ಹೋಗಿ ತಗೊಂಡು ಬರೋಣ. ಆದರೆ ಈ ವಿಷಯ ಅಪ್ಪಂಗಾಗ್ಲಿ ಅಣ್ಣಂದ್ರಿಗಾಗ್ಲಿ ಅತ್ತಿಗೆರ್ಗಾಗ್ಲಿ ಗೊತ್ತಾಗಬಾರ್ದು.
ಸರಿ ಆಯ್ತು.
ನನ್ನ ಮಗ ಸೊಸೆ ಇಲ್ಲೇ ಇರ್ತಾರೆ ಅಂತ ಖುಷಿಯಿಂದ ಎಲ್ರಿಗೂ ಹೇಳ್ಕೊಂಡು ಬಂದೆ. ಈಗ ಎಲ್ಲರೂ ಕೇಳಿದ್ರೆ ನನ್ಗೆ ಏನಂತ ಉತ್ತರ ಕೊಡ್ಲಿ? ಇದ್ಯಾಕೆ ಸರೋಜಕ್ಕ ಹೇಗೆ ನಿಂತ್ಕೊಂಡಿದ್ದಾರೆ ಇಷ್ಟೊಂದು ಬೇಜಾರು ಮಾಡ್ಕೊಂಡು? ಸರೋಜಕ್ಕ!
ಏನ್ ಭಾಗ್ಯ?
ಅಲ್ಲ ಸರೋಜಕ್ಕ, ಅವಾಗ್ಲಿಂದ ನೋಡ್ತಾನೆ ಇದ್ದೀನಿ, ಯಾಕೆ ಒಬ್ಬರೇ ಏನೋ ಯೋಚನೆ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ನಿಂತಿದ್ದೀರಾ? ಏನಾಯ್ತು? ಏನೂ ಇಲ್ಲ ಭಾಗ್ಯ. ಏನ್ ಹೇಳಿ ಸರೋಜಕ್ಕ, ನನ್ನ ಹತ್ರ ಹೇಳಕ್ಕೂ ಸಂಕೋಚನ?
ಅದು ನನ್ನ ಮಗ ಸೊಸೆ ಇನ್ಮೇಲೆ ಇಲ್ಲೇ ಇರ್ತಾರೆ ಅಂತ ಹೇಳಿದ್ನಲ್ಲ.
ಹಾ,
ಅವ್ರು ಇಲ್ಲಿಗೆ ಬರಲ್ಲ ಭಾಗ್ಯ.
ಹ್ಮ್, ನನಗೆ ಗೊತ್ತಿತ್ತು ಈ ಸೊಸೆರೆಲ್ಲ ಹೀಗೆ ಅತ್ತೆ ಮಾವನ ಜೊತೆ ಇರೋದು ಅಂದ್ರೆ ಆಗಲ್ಲ.
ಅಯ್ಯೋ, ನಾನೇನೋ ನನ್ನ ಬೇಜಾರನ್ನ ಹೇಳ್ಕೊಳ್ಳೋಣ ಅಂತ ಹೇಳಿದ್ರೆ ಇವಳು ಏನೇನೋ ಹೇಳ್ತಿದ್ದಾಳಲ್ಲಪ್ಪ. ಆಮೇಲೆ ಇಡೀ ಊರಿಗೆಲ್ಲ ಹೇಳ್ಕೊಂಡು ಬರ್ತಾಳೆ. ಇವಳಿಗೆ ಇನ್ನೇನಾದ್ರೂ ಹೇಳ್ಬೇಕಲ್ಲ. ಅಯ್ಯೋ, ಏನ್ ಮಾತಾಡ್ತಿದ್ಯಾ ಭಾಗ್ಯ ನೀನು?
ಇನ್ನೇನ್ ಮಾತಾಡ್ತಾರೆ ಸರೋಜಕ್ಕ? ನಿಮ್ ಸೊಸೆ ಅಯ್ಯೋ ಆ ಹಳ್ಳಿಗೆ ಯಾಕೆ ಹೋಗ್ಬೇಕು ಅಂತ ಹೇಳಿರ್ತಾಳೆ, ಅದಕ್ಕೆ ನಿಮ್ಮ ಮಗ ತಾಳ ಹಾಕ್ತಿರ್ತಾನೆ ಅಷ್ಟೇ ತಾನೇ?
ಅಯ್ಯೋ, ನಾನು ಹಾಗಲ್ಲ ಭಾಗ್ಯ ಹೇಳಿದ್ದು.
ಇನ್ ಹೇಗೆ?
ಅಯ್ಯೋ, ನಾನು ಹೋಗಿ ಹೋಗಿ ಇವಳ ಹತ್ರ ಇರೋ ವಿಷಯ ಹೇಳ್ಬಿಟ್ನಲ್ಲ, ಈಗೇನಾದ್ರೂ ಒಂದು ಹೇಳಬೇಕು. ನನ್ನ ಸೊಸೆ ಬಸ್ರಿ ಅಂತ ಹೇಳ್ಬಿಡೋಣ. ಹಾಗಲ್ಲ ಭಾಗ್ಯ, ನನ್ನ ಸೊಸೆ ಬಸ್ರಿ.
ಏನು ಬಸ್ರಿನಾ? ಸಂತೋಷ ಪಡೋ ವಿಷಯಕ್ಕೆ ಹೇಗೆ ಬೇಜಾರು ಮಾಡ್ಕೊಂಡು ನಿಂತಿದ್ರಲ್ಲ ಸರೋಜಕ್ಕ?
ಅದು ಅವಳು ಇಲ್ಲಿಗೆ ಬಂದಿದ್ರೆ ನಾನು ಅವಳು ಜೊತೆಗಿರ್ಬೋದಾಗಿತ್ತು ಅಂತ ಆಸೆ ಇತ್ತು. ಆದರೆ ಇಲ್ಲಿ ಯಾವ ಡಾಕ್ಟ್ರು ಇಲ್ಲ. ಏನಾದರೂ ಒಂದು ಹೆಚ್ಚು ಕಮ್ಮಿ ಆಯಿತು ಅಂದರೆ ಇಲ್ಲಿಂದ ಹೋಗೋಕ್ಕಾಗಲ್ಲ, ಅದಕ್ಕೆ ಇಲ್ಲಿಗೆ ಬರಲ್ಲ ಅಂದ್ರಲ್ಲ, ಸ್ವಲ್ಪ ಬೇಜಾರಾಯಿತು
ಅಷ್ಟೇ ತಾನೇ? ಒಂದು ಕೆಲಸ ಮಾಡಿ ಸರೋಜಕ್ಕ, ನೀವು ನಿಮ್ಮ ಮನೆಯವರಿಬ್ರು ಸಿಟಿಗೆ ಹೋಗ್ಬಿಡಿ. ಆಗ ನಿಮ್ಮ ಮಗ ಸೊಸೆ ಜೊತೆನೂ ಇದ್ದಂಗಾಗುತ್ತೆ, ನಿಮ್ಮ ಸೊಸೆ ಆರೋಗ್ಯನೂ ನೋಡ್ಕೊಂಡಂಗಾಗುತ್ತೆ.
ಹೌದಲ್ವಾ? ಇದ್ರ ಬಗ್ಗೆ ನಾನು ಯೋಚನೆನೇ ಮಾಡಲಿಲ್ಲ.
ಅಯ್ಯೋ, ಇಷ್ಟಕ್ಕೆಲ್ಲ ಇಷ್ಟೊಂದು ತಲೆ ಕೆಡ್ಸ್ಕೊಂಡು ಕೂತಿದ್ರಾ? <laughs> ಸರಿ ಸರೋಜಕ್ಕ, ನಾನಿನ್ ಬರ್ತೀನಿ.
ಹೌದಲ್ವಾ, ಅವಳಿಗೆ ಇಲ್ಲಿ ಹಳ್ಳಿಗೆ ಬರಕ್ ಇಷ್ಟ ಇಲ್ಲ ಅಂದ್ರೆ ನಾನು ಇವರ ಸಿಟಿಗೆ ಹೋಗ್ಬೋದಲ್ಲ. ಅವಾಗ ನನ್ನ ಮಗ ಸೊಸೆ ಜೊತೆಗೂ ಇದ್ದಂಗಾಗುತ್ತೆ, ಅಂಜಲಿಗೂ ಖುಷಿ ಆಗುತ್ತೆ ಸಿಟಿಲಿದ್ದೀನಿ ಅಂತ. ಈಗಲೇ ಪ್ರಕಾಶನ್ಗೆ ಫೋನ್ ಮಾಡ್ತೀನಿ.
ಹಲೋ.
ಹಲೋ ಪ್ರಕಾಶ.
ಹೇಳಮ್ಮ, ನಾನೇ ನಿನಗೆ ಫೋನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ.
ಹೌದಾ, ಏನಪ್ಪ ವಿಷಯ?
ಅಮ್ಮ, ಅದು ಆ, ಅದು ಅಂಜಲಿ ಈಗ ನನ್ನ ಜೊತೆಲಿಲ್ಲ, ಅವಳು ತವ್ರ ಮನೇಲಿದ್ದಾಳೆ.
ನನಗೆಲ್ಲ ಗೊತ್ತಪ್ಪ ಪ್ರಕಾಶ, ಅವಳಿಗೆ ಹಳ್ಳಿಗೆ ಬರಕ್ಕೆ ಇಷ್ಟ ಇಲ್ಲ, ನಿನಗೆ ನನ್ನ ಅಪ್ಪನ್ನ ಬಿಡಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನಿಮ್ಮಿಬ್ಬರ ಸಂಬಂಧ ಇವಾಗ ಚೆನ್ನಾಗಿಲ್ಲ ಅನ್ನೋದು ನನಗೆ ಗೊತ್ತು. ನಾನು ಎಲ್ಲ ಕೇಳಿಸ್ಕೊಂಡೆ.
ಅಮ್ಮ, ನಾನು ನಿನ್ಗೆ ಈ ವಿಷಯನ ಹೇಳಬೇಕು ಅಂತಾನೆ ಇದ್ದೆ, ಆದರೆ.
ಹೋಗ್ಲಿ ಬಿಡಪ್ಪ, ಅವಳು ಮೊದಲಿಂದನೂ ಸಿಟಿಲಿ ಬೆಳೆದಿರೋ ಹುಡುಗಿ, ಇದ್ದಕ್ಕಿದ್ದಂಗೆ ಹಳ್ಳಿಗೆ ಹೋಗೋಣ ಅಂದರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಹೇಳು. ಆದರೆ ನನಗೆ ನೀವಿಬ್ಬರು ಇಲ್ಲಿ ಬರ್ತೀರಾ, ನಿಮ್ಮ ಜೊತೆ ಇರ್ತೀನಿ ಅಂತ ತುಂಬಾ ಖುಷಿಯಾಗಿದ್ದೆ. ಅಕ್ಕಪಕ್ಕದ ಮನೆಗೆಲ್ಲ ಹೇಳ್ಕೊಂಡಿದ್ದೆ. ಈಗ ಎಲ್ಲರೂ ಕೇಳ್ತಾ ಇದ್ದಾರೆ. ಹೋಗ್ಲಿ ಬಿಡು ಪ್ರಕಾಶ, ನಾವೇ ಸಿಟಿಗೆ ಬಂದ್ಬಿಡ್ತೀವಿ ಬಿಡು. ಆಗ ನಿನ್ನ ಜೊತೆ ಅಂಜಲಿ ಜೊತೆ ಇದ್ದಂಗೂ ಆಗುತ್ತೆ, ಅಂಜಲಿಗೂ ಖುಷಿ ಆಗುತ್ತೆ ಸಿಟಿಲಿ ಇರ್ತೀನಿ ಅಂತ.
ಅಮ್ಮ ಅಮ್ಮ ನೀನು ನಿಜ ಹೇಳ್ತಿದ್ಯಾ?
ಹೌದಪ್ಪ, ನೀನು ಅಂಜಲಿ ಚೆನ್ನಾಗಿರೋದೇ ತಾನೇ ನನಗೂ ಅಪ್ಪಂಗೂ ಬೇಕಾಗಿರೋದು. ಅದು ಅಲ್ಲದೆ ನಿನಗೆ ಅವಳನ್ನ ಬಿಟ್ಟಿರಕ್ಕಾಗ್ತಾ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀವಿಬ್ಬರು ಒಬ್ರಿಗೊಬ್ರು ಎಷ್ಟು ಪ್ರೀತಿಸ್ತೀರಾ ಅನ್ನೋದು ಗೊತ್ತು. ಅದಕ್ಕೆ ಈ ವಿಷಯನ ಅಪ್ಪನ ಹತ್ರ ಮಾತಾಡಿ ನಾನು ಯಾವುದಕ್ಕೂ ನಿನಗೆ ನಾಳೆ ಫೋನ್ ಮಾಡಿ ಹೇಳ್ತೀನಿ.
ಸರಿ ಅಮ್ಮ, ಆಯಿತು. ನನಗಂತೂ ಈ ವಿಷಯ ಕೇಳಿ ತುಂಬಾನೇ ಖುಷಿ ಆಯಿತು.
<laughs> ಸರಿ ಮಗಳೇ, ಇಡ್ಲಾ? ಹ್ಮ್, ಭಾಗ್ಯ ಹೇಳಿದ್ದು ಒಂದು ರೀತಿ ಸರಿನೇ. ಅಂಜಲಿ ತನ್ನ ತಾಯಿ ಜೊತೆ ಹೋಗಿ ಅವಳಿಗೆ ಇಷ್ಟವಾದ ಪರ್ಲ್ ಸೆಟ್ ತಗೊಂಡು ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪ್ರಕಾಶ್ ಅಂಜಲಿಗೆ ಫೋನ್ ಮಾಡ್ತಾನೆ. ಹಲೋ.
ಹಲೋ ಅಂಜಲಿ, ನಿನಗೊಂದು ಗುಡ್ ನ್ಯೂಸ್.
ಗುಡ್ ನ್ಯೂಸಾ? ಏನದು?
ಅಂಜಲಿ, ನೀನು ಹೇಳ್ತಿದ್ಯಲ್ಲ ನಾನು ಹಳ್ಳಿಗೆ ಬರಲ್ಲ ಅಂತ, ಇನ್ಮೇಲೆ ನಾನು ನೀನು ಸಿಟಿಲೇ ಇರ್ಬೋದು.
ಹೌದಾ? ಅದು ಹೇಗೆ?
ಹೇಗೆ ಅಂದರೆ ನಮ್ಮಪ್ಪ ಅಮ್ಮನೇ ಸಿಟಿಗೆ ಬರ್ತಾ ಇದ್ದಾರೆ, ಇನ್ಮೇಲೆ ನಮ್ಮ ನಾಲ್ಕು ಜನ ಆರಾಮಾಗಿ ಇಲ್ಲೇ ಇರ್ಬೋದು.
ಏನಂದ್ರೆ?
ನಮ್ಮ ಅಪ್ಪ ಅಮ್ಮ ಇನ್ಮೇಲೆ ನಮ್ಮ ಜೊತೆನೇ ಇರ್ತಾರೆ ಅಂದೆ. ನನಗೆ ಗೊತ್ತು ನಿನಗೆ ತುಂಬ ಖುಷಿ ಆಗ್ತಿದೆ ಅಂತ. ಸರಿ, ಹೇಗೋ ಎಲ್ಲ ನೀನು ಅನ್ಕೊಂಡಂಗೆ ಆಯ್ತಲ್ಲ. ಸರಿ ಅಂಜಲಿ, ನಾನು ನಿನಗೆ ಆಮೇಲೆ ಫೋನ್ ಮಾಡ್ತೀನಿ. ಬಾಯ್.
ಅಲ್ಲ.
ಅಂಜಲಿ, ಯಾರ್ದಮ್ಮ ಫೋನು?
ನಮ್ಮ ಮನೆಯವರಮ್ಮ.
ಯಾಕೆಷ್ಟು ಗಾಬರಿ ಆಗಿದ್ಯಾ? ಏನಾಯ್ತು?
ನಾನೀಗ ತಾನೇ ಈ ಪರ್ಲ್ ಸೆಟ್ ತಗೊಂಡು ತುಂಬಾ ಖುಷಿ ಖುಷಿಯಾಗಿ ಮನೆಗೆ ಹೋಗೋಣ ಅಂತ ಅನ್ಕೊಂಡಿದ್ದೆ. ಇವಾಗ ನೋಡಿದ್ರೆ.
ಏನಾಯ್ತು ಅಂಜಲಿ?
ಅಮ್ಮ, ನಾನು ಹಳ್ಳಿಗೆ ಬರಲ್ಲ ಅಂತ ಹಠ ಮಾಡ್ಕೊಂಡು ಇಲ್ಲೇ ಇದ್ನಲ್ಲ.
ಹಾ ಹೌದು.
ಈಗ ನಮ್ಮ ಅತ್ತೆ ಮಾವನೇ ಸಿಟಿಗೆ ಬರ್ತಿದಾರಂತೆ. ಇನ್ಮೇಲೆ ಅವರು ನಮ್ಮ ಜೊತೆನೇ ಇರ್ತಾರಂತೆ.
ಏನು, ನಿಮ್ ಜೊತೆನೇ ಇರ್ತಾರ?
ಹೌದಮ್ಮ. ಹೇಗೋ ನಾನು ಇವರು ಆರಾಮಾಗಿದ್ವಿ, ಈಗ ನೋಡಿದ್ರೆ ಏನೇನೋ ಆಗೋಯ್ತು.
ಅಯ್ಯೋ, ಇನ್ಮೇಲೆ ನೀನು ಆ ಮುದ್ಕ ಮುದ್ಕಿ ಸೇವೆ ಬೇರೆ ಮಾಡ್ಬೇಕಲ್ಲೇ.
ಅದೇ ಅಮ್ಮ, ನಂಗೂ ಯೋಚನೆ ಆಗ್ತಿರೋದು, ಏನ್ ಮಾಡೋದು ಅಂತಾನೆ ಅರ್ಥ ಆಗ್ತಾ ಇಲ್ಲ.
ಅಂಜಲಿ, ಅವ್ರು ಈ ಕಡೆ ಬರಬಾರ್ದು, ಆ ರೀತಿ ಏನಾದ್ರೂ ಮಾಡು. ಇಲ್ಲ ಅಂದ್ರೆ ಎಲ್ಲಾರ ಹತ್ರನೂ ದೊಡ್ಡದಾಗಿ ಹೇಳ್ಕೊಂಡು ಬಂದಿದ್ಯಲ್ಲ ಪ್ಲೇ ಹೋಮ್ ನಡೆಸ್ತೀನಿ ಅಂತ, ಏನು ಇಲ್ಲದೆ ಅವರಿಬ್ರು ಚಾಕ್ರಿ ಮಾಡ್ಕೊಂಡು ಕೂತ್ಕೋಬೇಕಾಗತ್ತೆ ಅಷ್ಟೇ.
ಹೌದಮ್ಮ, ಏನಾದ್ರೂ ಪ್ಲಾನ್ ಮಾಡ್ಬೇಕು. ಅಮ್ಮ, ಏನಾದ್ರೂ ಪ್ಲಾನ್ ಹೇಳಮ್ಮ, ನನಗಂತೂ ಏನೂ ತೋಚ್ತಾ ಇಲ್ಲ.
ಹ್ಮ್ ಯೋಚನೆ ಮಾಡ್ತೀನಿ ನಡಿ, ಮೊದಲು ಮನೆಗೆ ಹೋಗೋಣ.
ಮನೆಗೆ ಬಂದ್ಮೇಲೆ ಅಮ್ಮ ಮಗಳು ತುಂಬಾ ಹೊತ್ತು ಯೋಚನೆ ಮಾಡ್ತಾರೆ.
ಅಂಜಲಿ, ಒಂದು ಐಡಿಯಾ.
ಏನಮ್ಮ ಅದು?
ನಿಮ್ಮತ್ತೆ ಹೇಗೂ ನಿಮ್ಮ ಮನೆಯವ್ರ ಹತ್ರ ಅಯ್ಯೋ ನಿಮ್ಮ ಮನೆ ನೆಲ ನನಗೆ ಒಗ್ಗಲ್ಲ, ಕಾಲು ನೋವು ಬರುತ್ತೆ ಅಂತ ಹೇಳಿದರೆ ತಾನೇ?
ಹಾ ಹೌದು.
ಅಲ್ಲ ಕಣೆ, ನೀನೇ ನಿಮ್ಮ ಮನೆಯವ್ರಿಗೆ ಫೋನ್ ಮಾಡಿ, ಅಲ್ಲ ರೀ ಅವ್ರ ಪಾಪ ಅವ್ರ ಪಾಡಿಗೆ ಆರಾಮಾಗಿದ್ದಾರೆ, ಇಲ್ಲಿಗೆ ಬಂದ್ರೆ ಮೊದಲೇ ನಮ್ಮ ಮನೆ ನೆಲ ಅವ್ರಿಗೆ ಒಗ್ಗಲ್ಲ, ಆಮೇಲೆ ಮಂಡಿ ನೋವು ಆ ನೋವು ಈ ನೋವು ಅಂದ್ರೆ ಕಷ್ಟ ಆಗಲ್ವಾ? ಪಾಪ ನಿಮ್ಮ ಅಮ್ಮನ ಆರೋಗ್ಯದ ಬಗ್ಗೆನೂ ನೀವು ಯೋಚನೆ ಮಾಡ್ಬೇಕಲ್ವಾ ಅಂತ ಹೇಳು.
ವಾವ್ ಅಮ್ಮ, ಎಂತ ಐಡಿಯಾ ಕೊಟ್ಟೆ. ಇರು, ಈಗಲೇ ಇವ್ರಿಗೆ ಫೋನ್ ಮಾಡಿ ಚೆನ್ನಾಗಿ ಮಸ್ಕ ಹೊಡಿತೀನಿ.
ಹಲೋ.
ಹಲೋ ಪ್ರಕಾಶ್, ನಿಮ್ಮ ಅಪ್ಪ ಅಮ್ಮ ಏನೋ ಹಳ್ಳಿಗೆ ಬರ್ತಾರೆ ಅಂದ್ರೆ ಸರಿ, ಆದ್ರೆ ಪಾಪ ನಿಮ್ಮ ಅಮ್ಮಂಗೆ ನಮ್ಮ ಮನೆ ನೆಲ ಒಗ್ಗದೇ ಇಲ್ಲ, ಆಮೇಲೆ ಕಾಲ್ ನೋವು ಮಂಡಿ ನೋವೆಲ್ಲ ಜಾಸ್ತಿ ಆದ್ರೆ ಸುಮ್ಮನೆ ಅವ್ರು ಇಲ್ಲಿಗೆ ಬಂದು ಅವ್ರಿಗೆ ಹಿಂಸೆ ಅಲ್ವಾ? ಏನ್ ಪ್ರಕಾಶ್ ನೀವು ಸುಮ್ಮನೆ ಅಮ್ಮ ಚೆನ್ನಾಗಿರ್ಬೇಕು ಅಂತ ಹೇಳ್ತೀರಾ, ಇದನ್ನೆಲ್ಲ ಯೋಚನೆನೇ ಮಾಡಲ್ವಲ್ಲ?
ಹೌದಲ್ವಾ, ನಾನು ಇದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ ಅಂಜಲಿ. ಇಲ್ಲಪ್ಪ, ನಮ್ಮಮ್ಮ ಇಲ್ಲಿಗೆ ಬರದೇ ಇದ್ರೂ ಪರವಾಗಿಲ್ಲ, ನಮ್ಮಮ್ಮ ಚೆನ್ನಾಗಿರ್ಬೇಕು. Thanks Anjali, ನನಗೆ ಈ ವಿಷಯ ಮರ್ತೇ ಹೋಗಿತ್ತು ನೋಡು.
Thanks ಎಲ್ಲ ಯಾಕ್ರಿ? ಪಾಪ ಅವ್ರು ಇಲ್ಲಿ ಬಂದು ಯಾಕೆ ಕಷ್ಟ ಪಡಬೇಕು ಅಂತ ಹೇಳ್ದೆ ಅಷ್ಟೇ.
ಸರಿ, ನಾನು ಈಗಲೇ ಅಮ್ಮಂಗೆ ಫೋನ್ ಮಾಡಿ ನೀನು ಎಲ್ಲಿಗೂ ಬರಬೇಡ, ಆರಾಮಾಗಿ ಅಲ್ಲೇ ಇರು ಅಂತ ಹೇಳ್ತೀನಿ.
ಅಮ್ಮ, ಇವ್ರಿಗೆ ನೀನು ಹೇಳ್ದಂಗೆ ಹೇಳಿದೀನಿ, ಅವ್ರ ಅಮ್ಮಂಗೆ ಅವರು ಇಲ್ಲಿಗೆ ಬರಬೇಡ ಅಂತ ಹೇಳ್ತಾರಂತೆ. ನಮ್ಮಿಬ್ರು ಪ್ಲಾನ್ ಸಕ್ಸಸ್. Thank you ಅಮ್ಮ.
<laughs>
ಅಂತೂ ಇಂತೂ ಅಂಜಲಿಗೆ ತನ್ನ ಅತ್ತೆ ಮಾವ ಸಿಟಿಗೆ ಬರೋದನ್ನ ತಪ್ಪಿಸ್ದೆ ಅನ್ನೋ ಖುಷಿ ತುಂಬಾನೇ ಇರುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಡೈಲಿ ಎಲ್ಲರೂ ವಿಡಿಯೋ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡ್ತಾ ಇದ್ದೀರಾ. ಇವತ್ತು ನಾನು ತೆಗೆದುಕೊಳ್ತಾ ಇರೋ ಹೆಸರು ಸೌಮ್ಯ ಧನು ಅವರು. Thank you ಸೌಮ್ಯ ಅವರೇ. ಇದೇ ರೀತಿ ನಿಮ್ಮ ಸಪೋರ್ಟ್ ಸದಾಕಾಲ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.